ಬ್ಯಾಡನ್ರಿ.
ಹಾಂ, ಇರ್ಲಿ ಇಲ್ರಿ.
ಸೀದಾ ಹಿಡಿ.
ಹಿಂಗೆ ಸೀದಾ ಹಿಡಿ.
ಹಿಂಗೆ ರೀ.
ಅಣ್ಕ ತೋರ್ಸತ್ತು.
ಕಾಕಾರ, ನಿಮ್ಮ ಹೆಸರು ಹೇಳ್ರಿ, ಏನೈತಿ?
ಬಸಲಿಂಗಪ್ಪ ಬಾಡಿಗೆ.
ಬಸಲಿಂಗಪ್ಪ ಬಾಡಿಗೆ.
ಹ್ಞೂ ರೀ.
ನೀವು ಎಷ್ಟನೇ ವರ್ಷಕ್ಕೆ ಈ ಸಂಗ್ರಾಮ ಕಲ್ಲ ಮತ್ತು ಗುಂಡು ಕಲ್ಲ ನೆಗುಲಾಕ ಚಾಲು ಮಾಡಿದ್ರಿ?
ಅದು ನಾ ಮೂವತ್ತು ವರ್ಷ ಮೂವತ್ತು ವರ್ಷ ಹಿಡ್ಕೊಂಡು ಮಾಡೀನಿ ನೋಡಿರಿ, ಐವತ್ತು ವರ್ಷ ತನಕ, ಐವತ್ತು ಅರವತ್ತು ವರ್ಷ ತನಕ.
ಐವತ್ತು ವರ್ಷ. ಹಾಂ, ಅಂದ್ರೆ ಎಷ್ಟು ಕಿಲೋ ನೆಗಿವ್ರಿ ಆ ಟೈಮ್ದಾಗ?
ಆ ಟೈಮ್ದಾಗ ಮೊದಲು ಮೊದಲನೇ ವರ್ಷ ರೀ ಎಂಬತ್ತು ನಗಿವನ್ ರೀ.
ಹಾಂ ಹಾಂ
ಮತ್ತು ಮರು ವರ್ಷ ಏನೈತಿ ತೊಂಬತ್ತು ರೀ.
ತೊಂಬತ್ತು ಕಿಲೋ ನೆಗಿವ್ರಿ.
ಹ್ಞೂ ರೀ, ಕಿಲೋ ರೀ.
ಹಾಂ ಹಾಂ ಹಾಂ
ಆಯ್ತು, ಐವತ್ತಾರು ವರ್ಷ ಹಿಂದಿಗಡೆ ಏನೈತೆ ರೀ,
ಹಾಂ
ಒಂದು ಕ್ವಿಂಟಲ್ನು ಇಪ್ಪತ್ತು ಕಿಲೋ ನೆಗಿನ್ ನೋಡಿರಿ.
ಒಂದು ಕ್ವಿಂಟಲ್ ಇಪ್ಪತ್ತು ಕಿಲೋ ನೆಗಿದ್ರಿ.
ಹ್ಞೂ ರೀ.
ಹಾಂ ಹಾಂ
ಅಲ್ಲಿ ಒಂದ ಕೈಲೆ ಒತ್ಗಲ್ ಮಾಡೀನಿ ರೀ.
ಹಾಂ ಹಾಂ ಒತ್ಕಲ್ ಅಂದ್ರೆ ಹೆಂಗೆ ರೀ, ನಮ್ಗೆ ಗೊತ್ತಾಗಲ್ಲ.
ಹಿಂಗೆ ಇಲ್ಲಿ ಹಿಂಗೆ ಇಟ್ಕೊಳ್ಳೋದು, ಇಲ್ಲಿ ಹಿಡಿದ್ರಿ, ಇಲ್ಲಿ
ಇಲ್ಲಿ ಇಲ್ಲಿ ಇಟ್ಕೊಂಡ್ರಿ ಹಿಂಗೆ ಒತ್ತಿ ನಿಂದ್ರ.
ನಿಂದ್ರಸೋದು ನಿಂದ್ರಸೋದನ್ರಿ ಅದನ್ನು?
ಹ್ಞೂ ರೀ, ಹ್ಞೂ ರೀ.
ಹಾಂ ಹಾಂ
ಕಲ್ಲು ಹಿಂಗೆ ಹಿಡ್ಕೊಂಡ ನಿಂತೀನಿ. ಇಲ್ಲಿ ಐತಲ್ರಿ ಫೋಟೋದಾಗೆಲ್ಲ ಐತಿ.
ಹಾಂ ಅದೇ ಎಷ್ಟೊತ್ತನ ನಿಂದ್ರದ್ರಿ ಅದನ್ನು?
ಎಷ್ಟು ಒಂದು ಎರಡು ಮೂರು ಮಿನಿಟ್ ರೀ.
ಹಾಂ, ಅಂದ್ರೆ ಕೈಯಾಗ ಎತ್ತಿ ಹಿಂಗೆ ನಿಂದ್ರಸೋದು.
ಹ್ಞೂ ರೀ.
ಹಾಂ, ಮತ್ತು ಮತ್ತೆ ಏನೇನು ಮಾಡಿದ್ರಿ?
ಹಿಂಗೆ
ಈ ದೀಡ್ ನಮಸ್ಕಾರ ಹಾಕೀನಿ ನಗರದಿಂದ.
ಹಾಂ, ನಗರ ಅಂದ್ರೆ ಮೂರು ನಾಲ್ಕು ಕಿಲೋಮೀಟ್ರ್ ಆತಿ.
ಹ್ಞೂ ರೀ,
ಅಲ್ಲಿಂದ ನೀವು ಚೀಲ ಹೊತ್ಕೊಂಡು ಬಂದ್ರಿ.
ಹ್ಞೂ ರೀ.
ಎಷ್ಟು ಕಿಲೋ ಐತ್ರಿ ಅದು ಚೀಲ?
ಅದು ನೂರ ಹತ್ತು
ನೂರ ಹತ್ತು ಕಿಲೋ. ದೀಡ್ ನಮಸ್ಕಾರ ಅಂದ್ರೆ ಡುಬ್ಬದ ಮೇಲೆ ಇಟ್ಕೊಂಡು.
ದೀಡ್ ನಮಸ್ಕಾರ ಹಾಕೋತ್ ಮಂದಿ ಹೇಳುದು ಡಬ್ ಬಿದ್ದು ಹೇಳುದ್ರಿ.
ಹಾಂ ಹಾಂ ಮಕ್ಕೋದು ಮತ್ತೆ ಏಳೋದು ಅನ್ ಚೀಲ ತೊಗೊಂಡು. ಹೋ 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 ಮಗ್ಲಾಗಲ್ಲ ಅದು ಚೀಲ ಯಾವಾಗೋ ಬಿದ್ದಿಲ್ಲ ರೀ ಅವಾಗ?
ಯಾ ಬಿದ್ದಿಲ್ಲ.
ಹಾಂ, ಏನು ಕಟ್ಕೋತಿದ್ರೇನ್ರಿ ಬೆನ್ನಿಗೆ ಹಗ್ಗದು ಏನು?
ಏ ಇಲ್ರಿ, ಅದು ಸೂಟಿನ ಹಿಡಿತೇನೆ ರೀ.
ಹೋ ಹೋ ಅಂದ್ರೆ ಏಳು ಕುಂಡ್ರದು ಆಗಲ್ಲ. ಒಂದೇ ಒಂದೇ ಸಲ ಏಳ್ಬೇಕಾದ್ರೆ ರಗಡಾಗಿರ್ತೈತಿ ಮಂದಿಗೆ. ನೀವು ನಾಲ್ಕು ಕಿಲೋಮೀಟ್ರ್ ಅಂದ್ರೆ ದಾಖಲೆ ಮಾಡಿರಿ ಅದನ್ನು.
ಯಾ ಭಾಳ ತಾಲಿ ತಾಲೀಮು ಮಾಡೀನಿ.
ಹಾಂ ಹಾಂ ಮೂರು ನಾಲ್ಕು ಕಿಲೋಮೀಟ್ರ್ ತನಕ ಏಳೋದು ಕುಂಡ್ರು.
ಬರೀ ಹಾಲು ಕುಡಿದು ಅದೇ ತಾಲೀಮು ರೀ.
ಹಾಂ ಹಾಂ
ಇದು ಶಿವರಾಮ ತಾನ ಗುಡಿಗೆ ಬಂದಿದ್ದೆ ಮತ್ತೆ
ಆ ಮಳೆ ಬತ್ಲ ತಮ್ಮ ಇಲ್ಲಿ ಹಳದ ಕಾಟಿಗೆ ಬಂದು
ಹಾಂ
ಹಿಂಗನ್ರಿ.
ಏನು ಇದಕ್ಕೆ ಹೋಗಾವ ಖರೆ, ಮಳೆ ಬತ್ ಅದನ್ನ ಮಳೆ ಬತ್ರಿ, ಗಾದಿ ತೊಯ್ಲ ಆಯ್ತು.
ಹಾಂ ಹಾಂ ಆ ಟೈಮ್ದಾಗ ಮಳೆ ಬತ್ತು. ಹಾಂ ಹಾಂ ಆ ಟೈಮ್ದಾಗ ರೀ ಕಾಕ ಯಾರೂ ಹಂಗೆ ದಿಡ್ ನಮಸ್ಕಾರ ಅಷ್ಟು ಕಿಲೋಮೀಟ್ರ್ ಹಾಕಿಲ್ಲ.
ಏ ಹಾಕಿಲ್ರಿ ನಾ, ಹಾಂ ಹಾಕಿಲ್ಲ.
ಹಾಂ, ಯಾರೂ ಹಾಕಿಲ್ಲ ಅಲ್ಲಿದವರೆಗೆ. ಹಾಂ ಹಾಂ ನಿಮ್ದು ಹೆಸರು ಐತೆ ಅಂದಂಗೆ ಆತು.
ಹಾಂ ಹಾಂ.
ಬ
ಮತ್ತು ಗುಂಡ ಏನೈತ್ರಿ ಉಳಿಸಿ ಒಗದನ್ರಿ.
ಹಲೋ ರೀ,
ಹಾಂ ಹಾಂ
ಹಂಗ ಸೀದಾ ಬರ್ರಿ ಮಾಲಕ್ರ ಬರಾತನ
ಈಗ ಹೆಡ್ಕಿನ ಮೇಲೆ ಹಿಡಿತಾರೆ ರೀ, ನಾವು ಉಳಿಸಿ ಒಗದಿದ್ದು ಗುಂಡ.
ಹಾಂ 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 ಏನಾರು ಇದ್ದಿರ್ಬೇಕ್ರಲ್ಲ, ಫೋಟೋ ತೋರ್ಸ್ರಿ ನೋಡು.
ಗುಂಡ ರೀ
ಹ್ಞೂ
ಈ ಚೀಲದ ಐತ್ರಿ ಸಾಕು.
ನಮ್ಮ ಅದ ನೋಡಿದ್ರಿ ಫೋಟೋ ಹಾಕ್ತಾರೆ.
ಇದನ್ನ ಹಿಡ್ಕೋರಿ ಒಂದಿಟ್ಟ ಬ್ಯಾನ.
ಇಲ್ಲಿ ಅದ್ರಾಗೆಲ್ಲ ಫೋಟೋ ಅದನ್ನು.
ಕಲ್ಲು ಎತ್ತಿದ್ದು ಕಲ್ಲು ಐತೆ. ಹಾಂ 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 ನೋಡಿ ಇಲ್ಲಿದೆ, ಸೂಕ್ಷ್ಮ ತೋರಿಸ್ತೀನಿ ಕಲ್ಲು ನೋಡಿ.
ಹಾಂ, ಮ್ಯಾಲೆ ಹಿಡ್ದನ್ಲ ಬಬಲೇಶ್ವರದಾಗ ನೆಗಿನ್ ನೋಡಿ.
ಹಾಂ, ಅಷ್ಟು ಭಾರವಾಗಿ ಹಿಡ್ಕೊಂಡು ನಿಂದಿರ್ಬೇಕು ಎರಡು ನಿಮಿಷ.
ಹ್ಞೂ, ಇಲ್ಲಿ ನಿಂತೇನೆ ರೀ.
ಇದು ಎಷ್ಟು ವರ್ಷ ಆಯ್ತು ರೀ ಇದು ನೀವು ಕಲ್ಲು ನೆಗಿ ಇದನ್ನು?
ಅವು ಏನು ರೀ, ನಾ ಅರವತ್ತು ಐವತ್ತು ಇಟ್ರಾಗ ನೋಡ.
ಬೇಷಾಗೈತ್ರಿ.
ಐವತ್ತು ವರ್ಷ ಆಯ್ತೇನ್ರಿ ಇದು ಫೋಟೋ ಹೊಡೆದ್ರಿ ಈಗ?
ಹ್ಞೂ ರೀ. ಹ್ಞೂ, ಅಷ್ಟು ಆಗೈತೆ ರೀ.
ಐವತ್ತು ವರ್ಷ ಆತನ್ರಿ ಇದು ಫೋಟೋ ಹೊಡೆದ?
ಹ್ಞೂ ರೀ.
ಹಾಂ ಹಾಂ. ಮತ್ತೆ ಯಾವ್ದು ಅದ ರೀ?
ಮತ್ತೇನು ರೀ, ಗುಂಡು ಗುಂಡ ಗುಂಡದ್ದೊಂದು ಇಲ್ಲಿ ಗುಂಡದ್ದೊಂದು ಇತ್ತು.
ಎಲ್ಲ ಹರಿದ.
ಇದು ಚೀಲದ ಕುಬ್ಬಿಡ್ರಿ ನೀವು.
ಹ್ಞೂ.
ಇದು ಚೀಲ ಎಲ್ಲಿ ನೆಗಿವ್ರಿ ಇದು?
ಯಾವ ರೀ?
ಇದು ಚೀಲ ನೆಗಿದೈತಿರಲ್ಲ.
ಈ ಚೀಲ ಇಲ್ಲೇ ರೀ, ನಗರದಿಂದ ಬಂದೇನು ರೀ.
ಹಾಂ, ಇದು ದೀಡ್ ನಮಸ್ಕಾರ ಹಾಕಿದ್ದು ಚೀ ಇದು.
ನಗರದಿಂದ ಹಾಕೋಕೆ ಬಂದೇನು ರೀ.
ಹಾಂ ಹಾಂ. ಎಷ್ಟು ವರ್ಷ ಆತ್ರಿ ಇದನ್ನ ಹಾಕಿ?
ಆ ತಾರೀಕು ಐತ್ರಿ, ನಮ್ಮ ಕುಲ್ಕರ್ಣಿಯವ್ರ ತಾರೀಕು ಬರ್ದು ಹಚ್ಚಾರ ರೀ. ಒಂದು ಫೋಟೋ ಅದಾವೆ ರೀ ಮನ್ಯಾಗ.
ಹಾಂ ಹಾಂ. ಅಲ್ಲ, ಅಜ್ಮಾಸ್ ಹೇಳ್ರಲ್ಲ, ಎಷ್ಟರ ವರ್ಷ ಆತು ಇದು?
ಈಗೊಂದು ನಲ್ವತ್ತು ವರ್ಷ ಆಗಿರ್ಬೇಕು ತಮ್ಮ, ಐವತ್ತು ನಲ್ವತ್ತು.
ಹಾಂ, ನಲ್ವತ್ತು ವರ್ಷದಿಂದ ಇದನ್ನ ಹಾಕ್ಯಾರ. ಇದನ್ನ ದೀಡ್ ನಮಸ್ಕಾರ ಹಾಕೋದಂದ್ರೆ ಏಳೋದು ಮತ್ತು ಕುಂಡ್ರುದು.
ಹಾಂ
ಏನು ಒಂದು ಸಲ ಹೊತ್ತಾರೋ ಮುಗಿದು ಹೊತ್ತು.
ಹಾಂ.
ದೀಡ್ ನಮಸ್ಕಾರ ಅಂದ್ರೆ ಪೂರ್ತಿ ಎಲ್ಲ ದೇಹನ ಪೂರ ನೆಲಕ್ಕೆ ಹಚ್ಬೇಕು, ಮತ್ತು ಎದ್ದು ಮತ್ತೆ.
ಡಬ್ ಬೀಳುದ್ರಿ ಹಿಂಗೆ ಡಬ್ ಏಕರೆ ಡಬ್ ಬೀಳುದು ಏಳುದ್ರಿ, ಚೀಲ ಬೀಳಬಾರ್ದು.
ಹಾಂ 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 ಹಾಂ. ಇಷ್ಟೆಲ್ಲ ಸಾಧನೆ ಮಾಡಿದಾರೆ ನಮ್ಮೂರವರು ಬಸಲಿಂಗಪ್ಪ ಬಾಡಿಗೆ ಅಂತೇಳಿ.
ಆರು ಹ್ಞೂ, ಮೂರು ಸರಿ ಆಯರಿ ಮಾಡ್ಯಾರ ಇವ್ರು, ಭೀಮಗೌಡಪ್ಪ ಗೌಡರು, ನಿಂಗೌಡಪ್ಪ ಗೌಡರು.
ಹಾಂ, ಮೂರು ಸಲ. ಅವಾಗ ಎಷ್ಟು ಆಯಿ ರೇಟ್ ಆಗಿತ್ತು ರೀ ಅವಾಗ?
ಅವಾಗ ಏಳ್ನೂರು ರೂಪಾಯಿ ಆಯರಿ ಆಗಿತ್ತು. ಧಾರವಾಡದಾಗ ಏಳ್ನೂರು ಅದು, ಇಲ್ಲಿ ನಮ್ಮಲ್ಲಿ ಏಳ್ನೂರು ಆಗಿತ್ತು.
ಹಾಂ ಹಾಂ. ಅಂದಿನ ಟೈಮ್ದಾಗ ಏಳ್ನೂರು ಅಂದ್ರೆ ಹೆಚ್ಚಾಯ್ತು ರೀ ಅದು.
ಎಲ್ಲಿ
ಹಾಂ, ಭಾಳ ರೀ.
ಹಾಂ, ಅಂದ್ರೆ ಏಳ್ನೂರು ರೂಪಾಯಿ ಅಂದ್ರೆ ಸಾಮಾನ್ಯ ವಿಷಯ ಅಲ್ಲ. ಗಿನ್ನಿಸ್ ರೆಕಾರ್ಡ್ ಅಂತ ಕರಿಬೋದು. ಅವಾಗೆಲ್ಲ ಗಿನ್ನಿಸ್ ರೆಕಾರ್ಡ್ ಇದ್ರೆ.
ಮತ್ತು ನಮ್ಮ ಇಂದಿರಾ ಗಾಂಧಿ ತಾಯಿ ಅವ್ರು ವಿಜಾಪುರದಾಗ ಆಗೈತೆ ರೀ, ಜಿಲ್ಲಾ ಇದ್ರೊಳಗೆ.
ಹಾಂ, ಇಂದಿರಾ ಗಾಂಧಿ ಅವರು ಅವ್ರ ಮುಂದೆ ಆಗಿದ್ರಿ.
ಹ್ಞೂ, ಆಗೈತಲ್ಲ ರೀ.
ಹಾಂ ಹಾಂ.
ಅವರೇ ರೊಕ್ಕ ಎಣಿಸ್ಕೊಡ್ಲಿಲ್ಲ ರೀ, ಹಿರಿದು ಕೊಟ್ರು ಒಮ್ಮೆ.
ಓಹೋ, ಎಟ್ಟಿದ್ದು ಅನ್ನೋ ಗೊತ್ತಿಲ್ಲ. ಹಾಂ ಹಾಂ ಹಾಂ. ಎಷ್ಟರ ಇದ್ದು ರೀ ಅವಾಗ ಇಂದಿರಾ ಗಾಂಧಿ ಕೊಟ್ಟಾಗ ರೀ?
ಅವು ಎಷ್ಟಿದ್ದು ರೀ, ಎರಡು ಚಾಲ್ ಅಂಗಡಿ ಖಾಲಿ ಆದವು ನೋಡಿರಿ ತಮ್ಮ. ಊಟಕ್ಕೆ
ಹಾಂ
ಹಾಂ,
ಒಟ್ಟು ಬೆಳಿತತ್ ಹೇಳಿಬಿಟ್ರು, ಯಾರೂ ಊಟ ಮಾಡಿದ್ದಿಲ್ಲ ಮಂದಿ.
ಹಾಂ ಹಾಂ
ಎಲ್ಲರೂ ಅಲ್ಲೇ ಊಟ ಮಾಡಿ,
ಎಲ್ಲರೂ ಅಲ್ಲಿ ಚಾದ ಅಂಗಡಿ, ಎರಡು ಚಾದ ಅಂಗಡಿ ಖಾಲಿ ಮಾಡಿದೆವು ನಾವು.
ಹಾಂ. ಆಟ್ ರೊಕ್ಕ ಕೊಟ್ಟಿದ್ರು.
ಹ್ಞೂ,
ಹಾಂ ಹಾಂ. ಮತ್ತೆ ನೀವು
ಅಷ್ಟು ಎಲ್ಲ ಒಂದು ಹಣೆ ಒಂದು ದುಡ್ಡು ತರಲಿಲ್ಲ ಮನೆಗೆ,
ಹಾಂ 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 ಹಾಂ
ಎಲ್ಲ ಅಲ್ಲೇ ಖರ್ಚು ಮಾಡ್ಯಾರ, ನಮ್ಮ
ಎಲ್ಲ ತಿಂದು ಬಿಡೋದು.
ಹಾಂ ಹಾಂ.
ಗೆಳೆಯರಿಗೆ ಖರ್ಚು ಮಾಡ್ಯಾರ.
ನೀವು ಬ್ರಿಟಿಷರದು ನೋಡಿರ್ಬೇಕ್ರಿ. ಸಿಂಧೂರ್ ಲ ಸಿಂಧೂರ್ ಲಕ್ಷ್ಮಣ್ಣ.
ಕ್ಯಾಂಪ್ ಕ್ಯಾ ಆ ಲಕ್ಷ್ಮಣ್ ನೋಡೀನಿ ರೀ.
ಹಾಂ ಹಾಂ
ಲಕ್ಷ್ಮಣ್ ಇಲ್ಲೇ ರಾಮೇಶ್ವರ ಗುಡಿಯಾಗ ಇದ್ದು ನೋಡ್ರಿ.
ಹಾಂ ಹಾಂ. ಅಲ್ಲೇ ಬಂದಿದ್ದ.
ಈ ಶಿವಾಪ್ ಮುತ್ಯ ಊಟ ಕೊಡ್ತಿದ್ರು ರೀ ಹೋದ ಅವ್ರಿಗೆ.
ಹಾಂ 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 ಹಾಂ
ನರ್ಸ್ಯಾ ಗೋಪಾಳ ಮನೆ ಮನೆ ಸತ್ತಾರ ಅವ್ರು.
ಹಾಂ. ನೀವು ನೋಡಿರಿ, ಮಣ್ಗಂಡ ದಾಟ್ಸಿದ್ದನ್ರಿ ಅವರು?
ಆ ದಾಡ್ಸೈತಿ ದಾಡ್ಸಿಲ್ರಿ.
ಹಾಂ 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 ಹಾಂ. ಸಿಂಧೂರ್ ಲಕ್ಷ್ಮಣ್ ನೋಡಿದವ್ರು ನೀವು ಒಬ್ಬರೇ ಈಗ ನಮಗೆ ಸಿಗ್ಲಾಕ.
ಹ್ಞೂ ರೀ. ಗಾಂಧಿ ಮುತ್ಯ ನೋಡಿದ್ದೀವಿ ರೀ.
ಹಾಂ ಹಾಂ. ಎಲ್ಲಿ?
ಗಾಂಧಿ ಮುತ್ಯ ನೂರು ಕೊತ್ತು ಇಲ್ಲೇ ಚಂದ್ರ ಸಾಲ್ಯಾಗ ಬೈದ್ರಿ ರೀ ಅವ್ರು.
ಹಾಂ ಹಾಂ ಹಾಂ. ಅಷ್ಟು ನೀವೆಲ್ಲ ನೋಡಿರಿ ಅವಾಗ ಹಿರಿಯರು.
ನೋಡಿ ಗಾಂಧಿ ಮುತ್ಯ ಬರೇ ಚರ್ಕಿ ರೀ.
ಹಾಂ, ಚರ್ಕಿಗಾಣ.
ಜನ್ ಜನಿವಾರ ಒಂದು ಇಲ್ಲಿ ಹಾಕ್ಕೊಂಡು ಬರೇ ಹಿಂಗೆ ಎಷ್ಟು ಹತ್ತಿ ಹಳ್ಳಿ ಹಿಂಗೆ ಇದು ಬಿಡಾವ ನೋಡ್ರಿ ಒಂದು
ಹಾಂ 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 ಹಾಂ. ಅಂದ್ರೆ ಗಾಂಧಿ ಮುತ್ಯನ ನೋಡಿದ್ರಿ, ಇಂದಿರಾ ಗಾಂಧಿನ ನೋಡಿದ್ರಿ, ಸಿಂಧೂರ್ ಲಕ್ಷ್ಮಣ ನೋಡಿದ್ರಿ, ಬ್ರಿಟಿಷರನ್ನು ನೋಡಿರಿ ನೀವು.
ಹ್ಞೂ ನೋಡಿ. ಆ ಬ್ರಿಟಿಷರ್ನ ಏನು ಇಲ್ಲ, ಕ್ಯಾಂಪ್ ಮೋತ್ಯಾವ್ರನ್ರಿ, ಕ್ಯಾಂಪ್ ಮೋತ್ಯಾವರು ಐಬಾಷಿ ಮಾತಾಡ್ತಿದ್ರು ನೋಡಿದೇವ್ರಿ.
ಹಾಂ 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 ಹಾಂ. ನೋಡಿದ್ರಲ್ಲ.
ಹ್ಞೂ.
ಹಾಂ ಹಾಂ.
ಯಾಕಂದ್ರೆ ಸಿಂಧೂರ್ ಲಕ್ಷ್ಮಣ ಊರಾಗದು ಬಂದಿದ್ದು ನೀವು ಗೊತ್ತಿಲ್ಲ, ಬರೇ ರಾಮೇಶ್ವರ ಗುಡಿಗೆ ಅಷ್ಟೇ ಬಂದಿದ್ದು.
ಈ ರಾಮೇಶ್ವರ ಗುಡಿಯಾಗ ಇವು ನಮ್ಮ ಶಿವಾಪ್ ಮುತ್ಯಾರಿ, ಸಿರ್ಸೈಲ್ನ ಮುತ್ಯಾರಿ, ಅವು ಹೋದ್ರೆ
ಹಾಂ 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 ಯಾರು ರೀ ಅಡ್ಡ ಹೆಸ್ರು ಏನು ರೀ ಅವ್ರದ್ದು?
ಚೇರ್ಮನ್ ಚೇರ್ಮನ್ ಮುತ್ಯಾರ.
ಊಟಕ್ಕೆ ಕೊಡವ್ರಿ.
ಹಾಂ ಹಾಂ
ಹ್ಞೂ ರೀ, ಇವ್ರು ನಮ್ಮ ಸಿರ್ಸೈಲ್ ಮುತ್ಯ ಅವತ್ತಿಗೆ
ಹಾಂ ಹಾಂ ಔಟ್ಗಿ ಔಟ್ಗಿ ಹಾಂ ಅವ್ರ
ಹಾಂ
ಹಾಂ ಅವತ್ತಿಗೆ
ಮನೆತನದವರು ಊಟನ ಕೊಡ್ತಿದ್ರು ಅವ್ರು.
ಊಟ ಕೊಡ್ತಿದ್ರು ಹೋದ.
ಹಾಂ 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 ಹಾಂ
ಯಾಕೆ ಕೊಡ್ತೀಯ ಅಂತ ಹೇಳಿ ಇವರೆಲ್ಲ ಮಂದಿ ಮತ್ತೆ ಮಲ್ಗೊಂಡ ಗೌಡ್ರು, ಭೀಮಗೌಡ ಮಾವ ಇವರೆಲ್ಲ ತಸ್ತಿ ಮಾಡಿದ್ರು.
ತಸ್ತಿ ಮಾಡಿದರು. ಹಾಂ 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 ಹಾಂ
ಆಯ್ತು, ಬಿಟ್ಟು ಬಿಟ್ಟು
ಹಾಂ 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 ಸಿಂಧೂರ್ ಲಕ್ಷ್ಮಣ್ ನೋಡಿದ್ರಿ ನೀವೆಲ್ಲ?
ಹ್ಞೂ ನೋಡಿದ್ವಿ.
ಹಾಂ ಹಾಂ
ಗೋಪಾಳ ಮನುಷ್ಯ ನಮ್ಮ ಮನೆ ಮನೆ ತೀರ್ಕೊಂಡಾರ್ರಿ.
ಹಾಂ ಹೌದು, ಮೊನ್ನೆ ತಿರ್ಕೊಂಡಿರ್ತೆ.
ಅವ್ನು ನರ ತೆಗೆದು ಬಿಟ್ಟಿದ್ದ ರೀ ಪಿಂಡ್ರ್ಯಾನ್ ಮುಕ್ಕೋ ತಿರ್ಗಾಡ್ತಿದ್ದ.
ಹಾಂ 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 ಹೋ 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 ಅಷ್ಟು ಇದು ಮಾಡಿ ಇದು ತ್ರಾಸು ಮಾಡಿದ್ರು ಅವ್ರಿಗೆಲ್ಲ.
ಹ್ಞೂ ರೀ.
ಹಾಂ ಹಾಂ ಅಂದ್ರೆ ಏನೋ ನೆಗಬಾರ್ದು ಓಡಬಾರ್ದು ಅಂತೇಳಿ ನರ ಕಟ್ ಮಾಡಿಬಿಡ್ತಿದ್ರು.
ಹ್ಞೂ ಹಾಂ
ಹಾಂ ಹಾಂ ಹಾಂ ಹಾಂ ಹಾಂ ಹಿಂಗಾಗಿ ಮತ್ತೆ ಎಲ್ಲೆಲ್ಲಿ ನೀವು ನೆಗವಾಡ್ಲಕ್ಕೆ ಹೋಗಿದ್ರಿ?
ಪಿಂಡ್ರಿ ಆಗಿನ ತಮ್ಮ
ಯಾವ ಊರು?
ಭಾಳ ಹುಣ್ಚಿನಕಾಯಿ ತಮ್ಮ, ಮತ್ತು ಕಲ್ಕೇರಿ, ಬಾಗಲಕೋಟೆ, ಮತ್ತು ಇಲ್ಲಿ ಬಿಜಾಪುರ ಜಿಲ್ಲಾ ಬ ಕೂಡಿತ್ತಲ್ಲ ಮಂದಿ ಎಲ್ಲ.
ಹಾಂ ಹಾಂ ಹಾಂ
ನಮ್ಮ ಇಟ್ಟಲ್ಲದು ಇದ್ದಲ್ಲ, ಇಟ್ಟಲ್ಲ ಅವಾಗ ಇದ್ದು ನೋಡಿ, ಅವರು ಬಂದಿದ್ರು
ಹಾಂ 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 ಹಿಂಗಾಗಿ ತೊಂಬತ್ತೈದು ವರ್ಷ ಆದರೂ ಕೂಡ ಇನ್ನೂ ಗಟ್ಟಿಮುಟ್ಟಿ ಅದ್ರಿ.
ಸರಿ. ಇನ್ನೇನು ತಮ್ಮ ಮುಗ್ದೈತಿ ನಂಗೊಂದಿನ.
ಹಾಂ ಏ ಇಲ್ಲ ಇಲ್ಲ.
ಅಂದ್ರೆ
ನೀವು ಊಟ ಹೆಂಗೆ ಮಾಡ್ತಿದ್ರಿ, ಏನೇನು ಮಾಡ್ತೀರಿ? ಅಂದ್ರೆ ನೀವು ಕುಸ್ತಿನೂ ಆಡ್ತಿದ್ರಿ ಇಲ್ಲ?
ಹ್ಞೂ ಕುಸ್ತಿ ಅಲ್ರಿ.
ಹಾಂ, ಬರೇ ನೆಗೋದ ನೆಗೋದ ಅಷ್ಟೇ ನಿಮ್ಮ ತಲೆಯಾಗಿತ್ತು.
ಹಾಂ, ಸಾಬು ಅಣ್ಣವ್ರು ಹಿಡ್ತಿದ್ರು ಕುಸ್ತಿ, ಕರಿಯಪ್ಪ ಅಣ್ಣ.
ಹಾಂ ಹಾಂ ಅಲ್ಲ, ನಿಮ್ಮದು ಊಟದ್ದು ಹೆಂಗೆ ಹೆಂಗೆ ಮಾಡ್ತೀರತ್ತ?
ಊಟದ್ರೆ ನಾವತ್ತು ತಿಂತಿದ್ದೀವಲ್ರಿ.
ಹಾಂ ಅಲ್ಲ, ಊಟ ಏನೇನು ತೊಗೋತಿದ್ರನ್?
ಹಾಲು, ಬರೀ ಹಾಲು ಹೊಟ್ಟಿಗೆ ಮತ್ತೆ
ಹಾಲು ರೀ ಸಾಕು ಅಂತ ನೀರಡಿಕೆದಾಗ ಹಾಲನ್ನು ಕುಡಿತೀನಿ,
ಓ ಹಾಂ, ನೀರಡಿಕೆ ಆದ್ರೆ ಬರೀ ಹಾಲನ್ನ ಕುಡಿದ್ರಿ ಅವಾಗ.
ಹಾಲನ್ನು ಕುಡಿತೀನಿ.
ಹಾಂ ಹಾಂ ಹಾಂ
ಹಾಲ, ತುಪ್ಪ, ಚಜ್ಜಕ.
ಸಜ್ಜಕ ತುಪ್ಪ ಅದ ಹೆಂಗೆ ಇದು ಮಾಡ್ತೀರಿ ಈಗ?
ತುಪ್ಪ ತಿಂತಿದ್ದೇವಲ್ರಿ.
ಹಾಂ ಹಾಂ ಎಟ್ಟು ಎಟ್ಟು ಇದು ತಗೋತೀರ?
ಅವಾಗ ಒಂದು ಇಪ್ಪತ್ತೈದು ಪ ಚಪಾತಿ ತಿಂದೀವಿ ರೀ, ಬಿಜಾಪುರಕ್ಕೆ ಲಗ್ನಕ್ಕೆ ಹೋಗಿದ್ದೇವೆ ರೀ.
ಹಾಂ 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 ಅಂದ್ರೆ ಇಪ್ಪತ್ತೈದು ಚಪಾತಿ ಅಂದ್ರೆ ಒಂದು ಮನೆ ಮಂದಿ ಎಲ್ಲ ತಿಂತಾರ. ಹಾಂ, ಒಂದು ಹತ್ತು.
ಹಾಂ, ತಿಂದು ಹಾಕಿರಿ.
ಹಾಂ
ನಮಗೆ ಹೆಚ್ಚಾದ್ರಿ ಮಕ್ಬುಲ್ ಇವ್ ಬಬ್ಲೇಶ್ವರ ಹುಡುಗ, ಅವ ನಂಬಿಕೆ ಅಡ್ಡ ಹೆಚ್ಚು ತಿಂದ್ರಿ.
ಹಾಂ
ಎಲ್ಲ ರೂಪಾಯಿ ವಾದ್ಯ ಅಂದವ ಸಾಕು ಅಂದವ ಎದ್ದು ಹೋಗೋದು ರೂಪಾಯಿ ಕೊಟ್ಟು.
ಹಾಂ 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 ಈಗ Nidoni ದುಂಡ್ಯಾನ ನೋಡಿರೇನು ಕಾಕ?
ದುಂಡ್ಯಾನ ನೋಡೀನಿ.
ಹಾಂ, ಹೆಂಗಿದ್ರಿ ಅವ? ಏನು ಓಡ ಏನ ಮಾಡ್ತಿದ್ರಿ ಅವ?
ಏನು ಅವ್ರಿಗೆ ಸಿಂಧೂರವ್ರ ಗುಡಾನ ಇತ್ತರ
ಹಾಂ, ಹೋದ ಅಲ್ಲಿ ರಮೇಶ್ ಗುಡಿಗೆ ಬರೋಣ ಕರ್ಕೊಂಡು ಹೋದ್ರ ಅವನು.
ಹ್ಞೂ
ಹಾಂ ಹಾಂ ಎಲ್ಲ ಹಿರಿಯರು ನೋಡಿದ್ರಿ.
ನೋಡೀನಿ.
ಹಾಂ ಹಾಂ ಈಗಂತೂ ನೆಗೋರಂತೂ ಯಾರೂ ಇಲ್ರಿ, ಭಾಳ ಮಂದಿ ಕಡಿಮೆ ಆಗ್ಯಾರ.
ಏ ಅದಾರ ರೀ.
ಹಾಂ, ಅದಾರಲ್ರಿ. ಹಾಂ
ಮಾನ್ಯ ಒಬ್ಬ ಹುಡುಗ ಧಾರವಾಡಕ್ಕೆ ರೀ, ನಾವು ಒಂದು ನೂರ ಇಪ್ಪತ್ತು ಒತ್ತಗಲ್ ಮಾಡೀನಿ.
ಹಾಂ ಹಾಂ ಹಾಂ
ನೂರ ಒಂದು ಕ್ವಿಂಟಲ್ ಮೂವತ್ತು ಕಿಲೋ ಮಾಡಿದ್ರೆ ನಮ್ಕಿ ಹತ್ತು ಕಿಲೋ ಹೆಚ್ಚು ಮಾಡಿ ಮೊನ್ನೆ ತಮ್ಮ ಇಲ್ಲಿ ಸಂಸ ಮಾಡಿದಾಗ ಆ ಗುಳೇದ ಗುಡ್ದ ಹುಡುಗ
ಮಾಡಿದ ಮಾಡಿದ ಇನ್ನೂ ಅದಾರ ಅಂತರ. ಹಾಂ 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 ಹಾಂ
ನಮ್ಕಿ ಹತ್ತು ಕಿಲೋ ಹೆಚ್ಚು ಮಾಡಿ.
ಹಾಂ ಆಯ್ತು ಆಯಿತು.
<laughs>